ಕೃಪಾ ಸತ್ಯ ಸಂಪೂರ್ಣುಡ ಸರ್ವಲೋಕಾನಿಕೆ ಚಕ್ರವರ್ತಿ నీవే యేಸಯ್ಯ, ಸರ್ವಲೋಕಾನಿಕೆ ಚಕ್ರವರ್ತಿ ನೀವೇ యేಸಯ್ಯ. ದೇವರಿಗೆ ಮಹಿಮೆ. ಎರಡು ಸಾಮುವೆಲ್ ಹನ್ನೆರಡು ಇಪ್ಪತ್ತೆರಡನ್ನು ನಾವು ವಾಕ್ಯ ಭಾಗವನ್ನು ಇವತ್ತು ಧ್ಯಾನಿಸೋಣ. ಇದರಲ್ಲಿ ದಾವೀದನ ಮಗನು ಮೈ ಚೆನ್ನಾಗಿಲ್ಲ. ಮೈ ಚೆನ್ನಾಗಿಲ್ಲದೆ ಇದ್ದಾಗ ಉಪವಾಸವಿದ್ದು ಪ್ರೇಯರ್ ಮಾಡ್ತಾ ಇದ್ದಾರೆ. ಏಳು ದಿನ ಆಗ್ತಾಯಿದೆ. ಅವರು ಉಪವಾಸ ಇದ್ದು ಪ್ರೇಯರ್ ಮಾಡ್ತಾ ಇದ್ದಾರೆ ಒಂದು ಕೋಣೆಯಲ್ಲಿ ಕೂತ್ಕೊಂಡು. ಅದರಲ್ಲೇ ರಾತ್ರಿ ಹಗಲು ಕಳೀತಾ ಇದ್ದಾರೆ. ಒಂದು ರಾಜನಾಗಿ ಅದೊಂದು ಚಿಕ್ಕ ಒಂದು ಗು ಒಳಗಡೆ ರೂಮಲ್ಲಿ ಕೂತ್ಕೊಂಡು ಕಳೀತಾ ಇದ್ದಾರೆ. ಆವಾಗ ಯಾರೇ ಬಂದು ಊಟ ಮಾಡಂದ್ರೂ ಅವರು ಊಟ ಮಾಡ್ದ ಹಾಗೆ, ಆಹಾರ ಪದಾರ್ಥಗಳನ್ನು ತೆಗೆದುಕೊಳ್ಳದ ಹಾಗೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಆವಾಗ ಪ್ರಾರಂಭದಿಂದ ಸ್ಟಾರ್ಟ್ ಮಾಡಿದ್ದು ಏಳನೇ ದಿನದಲ್ಲಿ ಮಗು ಡೆತ್ ಆಗುತ್ತೆ. ಅಂದರೆ ಏಳು ದಿನವರೆಗೂ ಅವರು ರಾತ್ರಿ ಹಗಲು ಊಟ ತೆಗೆದುಕೊಳ್ಳದ ಹಾಗೆ ಉಪವಾಸವಿದ್ದು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಆವಾಗ ಅವರ ಸೇವಕರುಗಳು ಗುಜು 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 ಮಾತಾಡೋದನ್ನು ಕೇಳಿ ಕೇಳದೆ ಕೇಳ್ತಾ ಇದ್ದಾರೆ. ಹಾಗಂದರೆ ಮಗು ಮೈ ಚೆನ್ನಾಗಿಲ್ದ ಇದ್ದಾಗಲೇ ಇವರು ಇಷ್ಟಾಗಿ ಊಟ ಮಾಡದೆ ಹಾಗೆ ಇಷ್ಟು ರಾಜನಾಗಿ ಇದ್ದು ಕೂಡ ಇವರೊಂದು ಒಳಕೋಣೆ ಒಳಗೆ ನೆಲದ ಮೇಲೆ ಬಿದ್ದು ಇಷ್ಟಾಗಿ ರಾತ್ರಿ ಹಗಲು ಕಳೀತಿದ್ದಾರಲ್ಲ, ಒಂದು ಸಮಯ ಮಗು ಡೆತ್ ಆಯ್ತಂತ ವಿಷಯ ತಿಳಿಸಿದ್ರೆ ಇವರು ಇನ್ನೇನು ಪ್ರಾಣ ತಗೊಂತಾರೋ ಏನೋ ಅಂಥೇಳಿ ಮನಸ್ಸಿನಲ್ಲಿ ಅಂದ್ಕೊಂಡು ಭಯಪಟ್ಕೊಂಡು ಹೇಳೋದಕ್ಕೆ ಸೇವಕರುಗಳು ಹಿಂಜರಿತಾ ಇದ್ದಾಗ ಇವರಿಗೆ ಗೊತ್ತಾಗಿ ಇವರ ಬಾಯಿ ತೆಗೆದು ಕೇಳ್ತಾರೆ, ಮಗು ಮರಣ ಹೊಂದಿತೋ ಅಂಥೇಳಿ ಕೇಳಿದಾಗ ಅವರು ಹೌದು ಅಂತ ಹೇಳ್ತಾರೆ. ಸಡನ್ನಾಗಿ ಆ ರೀತಿ ಹೇಳಿದ ತಕ್ಷಣ ಅವರು ಎದ್ದು ಆ ಎಲ್ಲವನ್ನು ಮರ್ತೋಗಿ ಕೋಣೆಯಿಂದ ಎದ್ದು ಹೋಗಿ ಸ್ನಾನ ಮಾಡಿಕೊಂಡು ತೈಲ ಎಲ್ಲ ಹಚ್ಚಿಕೊಂಡು ಒಳ್ಳೆ ಬಟ್ಟೆಗಳನ್ನು ಹಾಕಿಕೊಂಡು ಮತ್ತು ದೇವರ ಮಂದಿರಕ್ಕೆ ಹೋಗಿ ಅವ್ರನ್ನ ಆರಾಧನೆ ಮಾಡಿ ಸ್ತುತಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆರಾಧನೆ ಮಾಡ್ತಾರೆ. ಅದು ಇಪ್ಪತ್ತರಲ್ಲೆಲ್ಲ ಇದೆ, ನೀವು ಧ್ಯಾನಿಸ್ಕೊಳ್ರಿ. ಆ ಸಮಯದಲ್ಲಿ ಸೇವಕರುಗಳು ಬಂದು ಅವ್ರನ್ನ ಡೈರೆಕ್ಟಾಗಿ ಕೇಳ್ತಾರೆ, ಅಯ್ಯ ಮಗು ಮೈ ಚೆನ್ನಾಗಿಲ್ಲ, ಆವಾಗ ನೀವು ಊಟ ಮಾಡದೆ ಈ ರೀತಿ ಇದ್ರಿ, ಉಪವಾಸವಿದ್ದು, ಈಗ ಸತ್ತಿತ್ತು ಅಂತ ಹೇಳಿದಾಗ ಆರಾಧನೆ ಮಾಡಿ ಊಟ ಮಾಡ್ತಿದ್ದೀರಲ್ಲ ಅಂತ ಹೇಳಿದಾಗ ಅವರು ಒಂದು ಮಾತು ಹೇಳ್ತಾರೆ. ಎರಡು ಸಾಮೇಲ್ ಹನ್ನೆರಡು ಇಪ್ಪತ್ತೆರಡರಲ್ಲಿ, ದಾವೀದನು ಅವರಿಗೆ, ಹುಡುಗನು ಜೀವದಿಂದಿದ್ದಾಗ ಒಂದು ವೇಳೆ ಯೆಹೋವನು ಕೃಪೆ ಮಾಡಿ ಅವನನ್ನು ಉಳಿಸಾನು ಅಂದುಕೊಂಡು ಉಪವಾಸ ಮಾಡಿದನು, ಅತ್ತೆನು. ಈಗ ಸತ್ತಿದ್ದಾನಲ್ಲ, ನಾನೇಕೆ ಉಪವಾಸ ಮಾಡಬೇಕು? ಅವನನ್ನು ಹಿಂದಕ್ಕೆ ತರುವುದು ನನ್ನಿಂದ ಆಯಿತೆ? ನಾನಾಗಿ ಅವನ ಬಳಿಗೆ ಹೋಗಬೇಕೇ ಹೊರತು ಅವನು ನನ್ನ ಬಳಿಗೆ ಬರುವುದಿಲ್ಲ ಎಂದು ಉತ್ತರ ಕೊಟ್ಟನು. ಇವತ್ತಿನ ದಿನದಲ್ಲಿ ಕೃಪೆಗೋಸ್ಕರ ದಾವೀದನು ಎಷ್ಟಾಗಿ ದೇವರ ಹತ್ರ ಬೇಡಿದ್ದಾರೆ ನೋಡ್ರಿ. ಕೃಪೆ, ಆ ಕೃಪೆ ಅಂದರೆ ದಾವೀದನಿಗೆ ಗೊತ್ತಿರುತ್ತೆ, ದನ ಕಾಯ್ತಿದ್ದವನ ನನ್ನನ್ನು ದೇವರು ಕೃಪೆ ಮಾಡಿ ನನ್ನನ್ನು ರಾಜನಾಗಿ ಮಾಡಿದ್ದಾರೆ ಅಂತೇಳಿ ಅವರು ತಂದೆನೇ ತಿರಸ್ಕರಿಸಿದ್ದಾರೆ. ಆದರೆ ದೇವರ ಕೃಪೆ ಈ ಜಾಗದಲ್ಲಿ ನಿಂದ್ರಿಸಿದ್ದು. ತಂದೆ ಸಾಮೇಲ್ ಬಂದು ನಿನಗೆ ಎಷ್ಟು ಜನ ಮಕ್ಕಳು ಕರಿ ಅಂತ ಹೇಳಿದಾಗ ನನ್ನನ್ನು ಸೇರಿಸಿ ಇಲ್ಲ ಒಬ್ಬ ಇದ್ದಾನೆ ಅಂತ ಹೇಳಿ ಕರೆದಿರ್ಬೇಕಲ್ಲ, ನನ್ನನ್ನು ಕರೆದಿಲ್ಲಲ್ಲ. ಅದೇ ಸಾಮುವೇಲು ಏಳು ಜನನ್ನ ಇವನೇ ಇರ್ಬೋದು ಅಂತ ಆರಿಸಿದಾಗ, ಆಮೇಲೆ ನಿನಗೆಷ್ಟು ಮಕ್ಕಳು ಅಂತ ಬಾಯಿ ತೆಗೆದು ಕೇಳಿದಾಗ ಇಲ್ಲ ಇನ್ನೊಬ್ಬ ಇದ್ದಾನೆ ಅಂತ ಹೇಳಿದ್ರೆ ಹೊರತು ತಂದೆ ನನ್ನನ್ನು ತಿರಸ್ಕರಿಸಿದ್ದಾರೆ. ಯಾಕಂದರೆ ಅವನನ್ನೆಲ್ಲಿ ರಾಜ ಮಾಡ್ತಾರೆ, ಇಲ್ಲಿ ಇರೋ ಏಳು ಜನದ ಜನನಲ್ಲಿ ಯಾರೋ ಒಬ್ಬರನ್ನ ಮಾಡ್ತಾರೆ ಅಂತ. ತಂದೆಯಿಂದ ತಿರಸ್ಕರಿಸಲ್ಪಟ್ಟ ನಾನು ಸೃಷ್ಟಿಕರ್ತನಿಂದ ತಿರಸ್ಕರಿಸಲ್ಪಡಲಿಲ್ಲ, ಅವರ ಕೃಪೆ ನನ್ನನ್ನು ರಾಜನಾಗಿ ಮಾಡಿದೆ ಅಂತ ಹೇಳ್ಬಿಟ್ಟು ಅವರ ಆ ಕೃಪೆ, ಅದೇ ಕೃಪೆ ನನ್ನ ಮಗ ಅವರೊಂದು ತಪ್ಪು ಮಾಡ್ತಾರೆ, ಅದರಿಂದ ಮಗು ಅಸ್ವಸ್ಥ ಆಗುತ್ತೆ. ಒಂದು ಸಮಯ ಪಾಪವನ್ನು ಕ್ಷಮಿಸಿ ಅಂದರೆ ಸೇವಕರುಗಳೆಲ್ಲ ದೊಡ್ಡ ದೊಡ್ಡ ಕಾರ್ಯಗಳು ಮಾಡೋದನ್ನು ನಾನು ನಾವು ಗಮನಿಸಿದಾಗ, ಏನಿದು ಇಷ್ಟಿಷ್ಟು ದೊಡ್ಡ ಕಾರ್ಯ ಮಾಡ್ತಾರೆ, ನಾವ್ಯಾಕೆ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳಿದಾಗ ಅವರಲ್ಲಿರುವ ಒಂದು ಮೂರು ಸ್ವಭಾವಗಳು ನಮ್ಮಲ್ಲಿ ಇಲ್ಲ. ಅಂದರೆ ಅವರು ರಾತ್ರಿಗಳಲ್ಲಿ ಮೂರು ಗಂಟೆಯಿಂದ ಐದು ಗಂಟೆವರೆಗೂ, ಆರು ಗಂಟೆವರೆಗೂ, ಅಲ್ಲಿ ಹನ್ನೆರಡು ಗಂಟೆ ಆದಮೇಲೆ ದೇವರ ಪಾದಗಳನ್ನು ಹಿಡಿದು ಸಮಯ ಕ ಹೋಗೋದು ಗೊತ್ತಿಲ್ಲದ ಹಾಗೆ ರಾತ್ರಿನೂ ಕಳೀತಾರೆ, ಹಗಲೊತ್ತು ರಾತ್ರಿ ಹಗಲೊತ್ತು ದೇವರ ಪಾದದಲ್ಲಿ ಕುತ್ಕೊಂಡು ತನ್ನ ಗುರಿ ಆತ್ಮ ಭಾರದಿಂದ ಜನಗಳು ರಕ್ಷಣೆ ಹೊಂದಬೇಕಂತ ಭಾರವನ್ನು ಸುರಿಸ್ತಾರೆ.
ಎರಡನೇದಾಗಿ ವಾಕ್ಯ ಭಾಗಗಳನ್ನು ಧ್ಯಾನಿಸಿ ಅದರ ಪ್ರಕಾರ ನಡೆಯೋದಕ್ಕೆ ಪ್ರಯತ್ನ ಪಡ್ತಾರೆ. ಮೂರನೇದಾಗಿ ಇವರ ಒಂದು ವಾಂಛೆ ದಾಹವನ್ನು ನೋಡಿ ಪರಿಶುದ್ಧಾತ್ಮ ಅಭಿಷೇಕ ಅವರ ಮೇಲೆ ಇಳಿಯುತ್ತದೆ. ಈ ಅಭಿಷೇಕ ಬಂದು ಇಳಿದಾಗ ಆ ಕೃಪೆ ಅನ್ನೋದು ಅವರನ್ನು ಜನಗಳು ಹುಡುಕಿ ಬರುವಂತೆ ಅವರಿಗೆ ಅವರ ಮೂಲಕ ಒಂದು ದೊಡ್ಡ ಕಾರ್ಯ ನಡೆಯೋದಕ್ಕೆ ದೇವರು ಸಹಾಯ ಮಾಡ್ತಾರೆ. ಅಂದರೆ ನಾವು ಎಷ್ಟೇ ಪ್ರಯತ್ನಪಟ್ಟು ಉಪವಾಸ ಇದ್ದು ಪ್ರೇಯರ್ ಮಾಡಿ ವಾಕ್ಯ ಭಾಗಗಳನ್ನು ಧ್ಯಾನಿಸಿದ್ರು ಕೂಡ ನಾವು ಅಷ್ಟಾಗಿ ಉಪವಾಸ ಪ್ರಾರ್ಥನೆಗಳನ್ನು ಮಾಡ್ತಾ, ಬರೀ ಉಪವಾಸ ಪ್ರಾರ್ಥನೆ ಅಂತಲ್ಲ, ದಿನಾಲೂ ಪ್ರಾರ್ಥನೆಗಳಿಂದ ದೇವರ ಕೃಪೆಗೆ ಪಾತ್ರರಾಗಿ ನಾವು ನಮ್ಮನ್ನು ಅವರು ಓಹೋ ಇವರು ಪರವಾಗಿಲ್ಲ ಅಂತ ಚೂಸ್ ಮಾಡಿದ್ರೆ ಆ ಕೃಪೆ ಇಳಿದಾಗ ನಮ್ಮ ಮೂಲಕ ದೇವರು ನಮ್ಮನ್ನು ಉಪಯೋಗಿಸಿ ದೊಡ್ಡ ಕಾರ್ಯ ಮಾಡ್ತಾರೆ. ಆ ಕೃಪೆ ಇಲ್ಲದೆ ನಾವೇನು ಮಾಡೋಕ್ಕಾಗಲ್ಲ. ಒಂದು ಉದಾಹರಣೆಯಾಗಿ ನೀವು ಹೇಳ್ಬೇಕಂದ್ರೆ ಅದೇ ಎರಡು ಸಾಮುವೇಲ್ ಹದಿನೈದರಲ್ಲಿ, ನನ್ನ ಕೃಪೆಯು ಸೌಲನನ್ನು ಬಿಟ್ಟು ಹೋದ ಹಾಗೆ ಅವನನ್ನು ಬಿಟ್ಟು ಹೋಗುವುದಿಲ್ಲ. ದೇವರು ಬಂದು ನಾತಾನಿಗೆ ಹೇಳ್ತಾರೆ, ನೀನು ಹೋಗಿ ಅವನಿಗೆ ಹೇಳು, ದಾವೀದನಿಗೆ, ನನ್ನ ಕೃಪೆ ಸೌಲನ ಬಿಟ್ಟು ಹೋದ ಹಾಗೆ ದಾವೀದನನ್ನು ಬಿಟ್ಟು ಹೋಗುವುದಿಲ್ಲ. ನಾನು ಸೌಲನನ್ನು ನನ್ನ ಎದುರಿನಿಂದ ಹೊರಡಿಸಿ ಬಿಟ್ಟೆನಲ್ಲ. ಆ ರೀತಿಯಾಗಿ ದಾವೀದನನ್ನು ಓಡಿಸೋದಿಲ್ಲ, ಅವನ ಅರಸುತನವು ಸದಾಕಾಲ ನಿಲ್ಲುವುದು. ಅಂದರೆ ಅದು ಕೃಪೆನೇ ಇವೆಲ್ಲ ಮಾಡ್ತಾ ಇರೋದು. ಸೌಲನು ಭಯ ಬರುವ ಆ ಕೃಪೆ ಇರೋದ್ರಿಂದ ಧೈರ್ಯವಾಗಿ ದಾವೀದನು ಹೋಗಿ ಗೋಲ್ಯತನ್ನು ಹೊಡೆದು ನಿರ್ಮೂಲ ಮಾಡೋದಕ್ಕೆ ಆ ಕೃಪೆ, ಆ ಅಭಿಷೇಕ ಎಲ್ಲ ಸಹಾಯ ಮಾಡುತ್ತೆ. ಅವನೋಗಿ ಸಿಂಹಗಳ ಬಾಯನ್ನು, ಕರಡಿಯ ಬಾಯನ್ನು ಸೀಳಿಸಿ ಮರಿಗಳನ್ನು ಕಾಪಾಡೋದಕ್ಕೆ ದಾವೀದನಿಗೆ ದೇವರ ಕೃಪೆ ಅದು ಆ ಅಷ್ಟು ವಿಶ್ವಾಸ ಧೈರ್ಯ ಕೊಡುತ್ತೆ. ಯಾವ ರೀತಿ ಸೌಲನು ತಪ್ಪು ಮಾಡಿದಾಗ ಸೌಲನಿಗೂ ದಾವೀದನಿಗಿರೋ ವ್ಯತ್ಯಾಸ ಏನಂದರೆ, ಸಡನ್ನಾಗಿ ತಪ್ಪು ಮಾಡಿದಾಗ ದಾವೀದನಿಗೆ ನಾತಾನನು ನೀನು ಇಷ್ಟು ದೊಡ್ಡ ತಪ್ಪು ಮಾಡಿದ್ಯಾ ಅಂದರೆ, ಹೌದು ಅದು ಆ ಮನುಷ್ಯನು ನಾನೇ, ನಾನು ಸಾಯತಕ್ಕವನಂತೇಳಿ ಒಪ್ಕೊತಾನೆ. ತಾನು ದೇವರ ಪಾದದಲ್ಲಿ ಹೋಗಿ ಕುತ್ಕೊಂಡು ನಾನು ಪಾಪಿ ಅಂತ ಹೇಳ್ತಾನೆ. ಸೌಲನು ಅದನ್ನು ಸಮ್ಮತಿಸ್ಕೊಳ್ಳೋದಕ್ಕೆ ಏನೋ ಬೇರೆ ಕಾರಣಗಳು ಹೇಳ್ತಾರೆ. ಅದಂಥ ಜನಗಳು ಆಶೀರ್ವಾದ ಹೊಂದೋದಕ್ಕೆ ಕಷ್ಟ. ಅವರು ತನ್ನ ತಪ್ಪನ್ನು ತಿದ್ದುಕೊಳ್ಳದ ಹಾಗೆ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ಹುಡುಕುತ್ತಾರೆ. ಯಾವ ರೀತಿ ಆದಾಮನ ಹತ್ರ ಕೇಳಿದ್ರೆ ದೇವರು ಬಂದು, ನಾನು ತಿನ್ನಬಾರ್ದು ಅಂತ ಹೇಳಿದ್ನಲ್ಲ, ಯಾಕೆ ತಿಂದೆ ಅಂದರೆ, ನೀನು ಕೊಟ್ಟ ಹೆಣ್ಣು ದೇವ್ರ ಮೇಲೆ ಹಾಕ್ಬಿಟ್ರು, ನೀನು ಕೊಟ್ಟೆ ಅವಳು ಕೊಟ್ಲು ಅಂತ. ಯಾಕೆ ಹೇಳ್ಬೋದಲ್ಲ, ದೇವ್ರಿಗೆ ತಿನ್ನಬಾರ್ದು ಅಂತ ಹೇಳಿದರೆ ನಾನು ತಿನ್ನಲ್ಲ ಅಂತ ಹೇಳ್ಬಿಟ್ಟು. ಅದೇ ಅವಳನ್ನ ಕೇಳಿದ್ರೆ ನಾನೇನು ಮಾಡಲಿ, ಹಾವು ಮೇಲೆ ಹಾಕ್ತಾರೆ, ಹಾವು ನನ್ನ ವಂಚಿಸ್ತು ಅಂತ, ಮತ್ತು ಹಾವನ್ನ ಶಪಿಸಬೇಕಾಗಿದೆ. ಈ ರೀತಿ ಒಬ್ಬರ ಮೇಲೆ ಒಬ್ಬರು ಆಗ್ತಾ ಇದ್ದಾರೆ. ಕ್ಷಮಾಪಣೆ ಅನ್ನೋದು ತಪ್ಪು ಮಾಡಿದ್ದೀನಿ ತಿದ್ಕೋಬೇಕನ್ನೋ ಸ್ವಭಾವ ಇಲ್ಲ. ಕಾಯಿನ ಏಬಲನ್ನು ಕೊಂದಾಗ ಯಾಕೆ ಅವನ ರಕ್ತ ಕೇಳ್ತದಂದರೆ, ನಾನು ಅವನ್ನ ಕಾಯೋದಕ್ಕೆ ನಾನೇನು ಕೆಲಸಗಾರನ ಅಂತಾನೆ, ಕೊಂದಾಕ್ಬಿಟ್ಟು. ಈ ರೀತಿಯಾಗಿ ತಪ್ಪಿಸ್ಕೊಳ್ಳೋ ಮಾರ್ಗವನ್ನೇ ಹುಡುಕ್ತಾ ಇದ್ದಾರೆ. ಆದರೆ ದಾವೀದಲ್ಲಿ ಅದು ಇರೋದಿಲ್ಲ. ಅದರಿಂದ ದೇವರು ಕೃಪೆ ಇರೋದ್ರಿಂದನೇ ದಾವೀದು ಸೌಲಿಕಿನ ಮಾಡಿದ ತಪ್ಪಕ್ಕಿಂತ ದಾವೀದ್ ಮಾಡಿದ ತಪ್ಪು ದೊಡ್ಡದು. ಉರಿಯನನ್ನು ಯುದ್ಧದಲ್ಲಿ ಸಾಯಿಸಿ ಅವನ ಹೆಂಡತಿಯನ್ನು, ಬೇರೆಯವನ ಹೆಂಡತಿಯನ್ನು ಇವನ ಹೆಂಡತಿಯಾಗಿ ತಗೊಳ್ತಾನೆ, ಬೆರ್ಷಬಾವನ್ನು. ಆದರೂ ಕೂಡ ಕ್ಷಮಾಪಣೆ ಕೇಳುವ ಹೃದಯ ಇರೋದ್ರಿಂದ ದೇವರು ಕ್ಷಮಿಸಿ ಬಿಡ್ತಾರೆ. ಇಲ್ಲಿ ಇವನಿಗೆ ಕ್ಷಮಾಪಣೆ ಕೇಳುವ ಒಂದು ಸ್ವಭಾವ ಇಲ್ಲ. ಸೌಲನು ಮೇಲಿದ್ದ ಅಭಿಷೇಕ, ಆ ಕೃಪೆ ಹೋಗಿದ್ದ ತಕ್ಷಣ ಅವನಿಗೆ ಸೈತಾನ್ ದೆವ್ವ ಹಿಡ್ಕೊಂಡು ಅವನು ಕಣಿ ಕೇಳೋರ ಹತ್ರ ಹೋಗಿ ಕಣಿಯನ್ನು ಕೇಳ್ತಾನೆ. ಈ ರೀತಿಯಾಗಿ ಕೃಪೆ ಇದ್ರೇ ನಾವು ಎಲ್ಲವನ್ನು ಮಾಡೋದಕ್ಕೆ ಸಾಧ್ಯ. ಒಂದು ಸಲ ಒಂದು ಸೇವಕರು ನನ್ನ ಜೊತೆ ಮಾತಾಡ್ತಿರ್ಬೇಕಾರೆ, ಒಂದು ಸೇವಕರು, ಅವ್ರ ಹೆಸರು ಕೂಡ ಹೇಳ್ತೀನಿ, ಇಲ್ಲಿ ಬೆಂಗಳೂರು ಪಟ್ಟಣದಲ್ಲಿ ಒಬ್ಬರು ಹೇಳಿದ್ರು, ಮೋಹನ್ ಸಿಲಾಸ್ರಸ್ ಅನ್ನೋರು ಸಿಟಿಯಲ್ಲಿಲ್ಲ, ಅವರೆಲ್ಲೋ ದೂರ ಜಾಗದಲ್ಲಿ ನಾಲಮಾವಡಿ ಅನ್ನೋದು ಒಂದು ವಿಲೇಜ್, ಅದು ಆ ಡಿಸ್ಟಿಕ್ಕಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ದೂರ ಇದೆ, ಇಪ್ಪತ್ತು ಹದಿನೈದು ಕಿಲೋಮೀಟ್ರು. ಅಲ್ಲಿ ಅವ್ರ ಸ್ವಂತ ಊರಲ್ಲಿ ಒಂದು ಪ್ರಾರ್ಥನೆ ಮಾಡ್ತಾರೆ. ಆದರೆ ತಿಂಗಳಿಗೆ ಒನ್ ಟೈಮ್ ಮಾಡಿದ್ರೆ ಎಂಬತ್ತು ಸಾವಿರ ಜನ, ಒಂದು ಲಕ್ಷ ಜನ ಆ ರೀತಿ ಬರ್ತಾರೆ. ಅದಕ್ಕೆ ಕಾರಣ ದೇವರ ಕೃಪೆ. ಅಂದರೆ ಆ ಕೃಪೆ ಅವರಿಗೆ ಸಿಗೋದಕ್ಕೆ ಮುಂಚೆ ಅವರಷ್ಟಾಗಿ ಪ್ರಾರ್ಥನೆಗಳಿಂದ, ಆತ್ಮಭಾರದಿಂದ ತನ್ನನ್ನು ಅವರು ಸಿವಿಸಿ ದೇವರು ಅವರಿಗೆ ಕೊಟ್ಟಿದ್ದಾರೆ. ಅದರಿಂದ ನಾವು ಪ್ರಾರ್ಥನೆ ಮಾಡೋದಕ್ಕೆ ಏನಂತ ಹೇಳಿದ್ರೆ, ಎಫೆಸರ್ ಎರಡು ಎಂಟು ಒಂಬತ್ತರಲ್ಲಿ ನಂಬಿಕೆಯ ಮೂಲಕ ಕೃಪೆಯಿಂದಲೇ ರಕ್ಷಣೆ ಹೊಂದಿದವರಾಗಿದ್ದೀರಿ. ಅಂದರೆ ನಾವು ದೇವರನ್ನು ನಂಬ್ತೇವೆ, ಆದರೆ ಕೂಡ ಕೃಪೆ ಅನ್ನೋದು ಇಂದಲೇ ದೇವರು ನಮ್ಮನ್ನು ರಕ್ಷಣೆ ಮಾಡ್ತಾರೆ. ಆ ಕೃಪೆಯಿಂದ ಅವರು ನಮ್ಮನ್ನು ರಕ್ಷಣೆ ಮಾಡಿ, ಅದು ದೇವರ ವರವೇ, ಅದು ಪುಣ್ಯಕ್ರಿಯೆಗಳಿಂದ ಉಂಟಾದದ್ದಲ್ಲ.
ಅದು ನಾವು ರಕ್ಷಣೆಯನ್ನು ನಮಗೆ ಇಷ್ಟು ದೊಡ್ಡ ಎಷ್ಟೋ ದೊಡ್ಡ ಪಾಪ ಮಾಡಿರ್ತಾರೆ ಈ ಟೆರರಿಸ್ಟ್ಗಳೆಲ್ಲ. ದೇವ್ರು ನಂಬ್ಕೊಂಡು ನಾನು ಇಷ್ಟು ಜನನ ಕೊಂದೆ, ಇಷ್ಟು ಜನಕ್ಕೆ ಇಷ್ಟೆಲ್ಲ ಮಾಡಿದೆ, ಆದರೂ ಕೂಡ ದೇವರ ಕೃಪೆ ಅನ್ನೋದು ನನ್ನ ಮೇಲೆ ಬಂದು ದೇವರು ಸಹಾಯ ಮಾಡಿದ್ರು ಅಂತ ಹೇಳ್ಬಿಟ್ಟು ಭಾಳ ಜನ ಈ ಕೃಪೆಯನ್ನು ಅಸಡ್ಡೆ ಕೇರ್ಲೆಸ್ ಮಾಡಿಕೊಂಡು ತಪ್ಪು ಮಾಡೋದಕ್ಕೆ ಉಪಯೋಗಿಸ್ತಾರೆ. ಆ ಕೃಪೆಯನ್ನು ತಪ್ಪಾದ ದಾರಿಯಲ್ಲಿ ಇವರು ನಡೆದುಬಿಟ್ಟು ಕೃಪೆ ಇದೆ, ಅದು ನಮ್ಮನ್ನು ಕಾಪಾಡ್ತೈತೆ ಅಂತಾರೆ. ಅದಕ್ಕೆ ಕೃಪೆ ಅಲ್ಲ. ಆದರೆ ಅವರು ಕೃಪೆ ಅನ್ನೋದು ದೇವ್ರದ್ದು. ಅವರು ಏನಾದರೂ ನಮ್ಮ ಮನ ತಿರುಗಿ ಕ್ಷಮಿಸಿ ಕೃಪೆ ಕೊಟ್ಟರೆ ಸರಿ, ಕೊಡದೆ ಹೋದರೆ ಅದು ಗೊತ್ತಿದ್ದು ಮಾಡ್ತೀವ ಗೊತ್ತಿಲ್ಲದೆ ಮಾಡ್ತೀವ ಅನ್ನೋದನ್ನು ದೇವ್ರು ನೋಡ್ತಾರೆ. ಆಸೆಯಿಂದ ಪಾಪ ಮಾಡ್ತೀವ ಇಲ್ಲ ಗೊತ್ತಿಲ್ಲದೆ ನಡೀತಾ, ಆಗ ಕೃಪೆಗಳು ನಮ್ಮನ್ನು ಕೈ ಅವರ ಸೌಲನನ್ನು ಬಿಟ್ಟು ಹೋಗದಾಗೆ, ದಾವೀದನನ್ನು ಬಿಟ್ಟು ಹೋಗದಾಗೆ, ಸೌಲನ ಬಿಟ್ಟು ಹೋದಾಗೆ ನಮ್ಮ ಮೇಲೆ ಇದ್ದು ಕಾಪಾಡುತ್ತಾ ಅಂತ ದೇವರು ನೋಡ್ತಾರೆ. ಅದು ಅವರ ಇಷ್ಟ ಇಷ್ಟದಿಂದ ಅವರು ಏನಾದರೂ ಮಾಡಿದರೆ ಒಂದು ಸಮಯ ಒಂದು ಎರಡು ಪೇತ್ರನ್ನು ನಾವು ನೋಡೋಣ. ಅದರಲ್ಲಿ ಎರಡು ಪೇತ್ರ ಒಂದು ಎರಡನ್ನು ನಾವು ನೋಡೋಣ. ದೇವರ ವಿಷಯವಾಗಿಯೂ ನಮ್ಮ ಕರ್ತನಾದ ಯೇಸುವಿನ ವಿಷಯವಾಗಿಯೂ ಪರಿಜ್ಞಾನವು ನಿಮಗೆ ಉಂಟಾದುದರಲ್ಲಿ ಕೃಪೆಯು ಶಾಂತಿಯು ನಿಮಗೆ ಹೆಚ್ಚ ಹೆಚ್ಚಾಗಿ ದೊರೆಯಲಿ. ಅಂದರೆ ದೇವರು ಕೃಪೆಯು ಶಾಂತಿಯು ನಮ್ಮನ್ನು ಹೆಚ್ಚೆಚ್ಚಾಗಿ ಸಿಗಬೇಕಾಗಿ ದೇವರು ನಮ್ಮ ಮೇಲೆ ಒಂದು ದೊಡ್ಡ ನಂಬಿಕೆ ಇಡಬೇಕು. ಅವರ ಕೃಪೆಯು ಶಾಂತಿಯು ನಮ್ಮನ್ನು ಹೆಚ್ಚಾಗಬೇಕಾದ್ರೆ ಅವರು ನಮ್ಮ ಮೇಲೆ ಒಂದು ದೊಡ್ಡ ನಂಬಿಕೆ ಇಡಬೇಕು. ಈ ಕೃಪೆ ಅನ್ನೋದು ಸಂಪೂರ್ಣವಾಗಿ ದೇವರಿಗೆ ಸಂಬಂಧಪಟ್ಟಿದ್ದು, ಮನುಷ್ಯರಿಗೆ ಸಂಬಂಧಪಟ್ಟಿದ್ದಲ್ಲ. ಇವಾಗ ಹೇಳಿದ ಹಾಗೆ ದಾವೀದನ ಮಗು ಕೃಪೆ ತೋರಿಸಿದ್ರೆ ಬದುಕಿಸಿರ್ಬೋದು, ಅದು ಕೃಪೆ ಇರಲಿಲ್ಲ. ಸೌಲನನ್ನು ಬಿಟ್ಟು ಕೃಪೆ ತೆಗೆದೋಯ್ತು. ದೇವರೇ ಹೇಳ್ತಾರೆ, ಸೌಲನ ಮೇಲೆ ಇಟ್ಟ ಕೃಪೆಯನ್ನು ನಾನು ಶಾಶ್ವತವಾಗಿ ತೆಗೆದುಬಿಟ್ಟೆ, ಅದು ದಾವೀದನ ಮೇಲೆ ಇರೋದಿಲ್ಲ ಅಂತ. ಅವರ ಸಂತತಿಗಳು ಇನ್ನೂ ಕೂಡ ಈಗ ಇಸ್ರೇಲಾಗಿದ್ದಾರೆ. ಅದೇ ರೀತಿ ಕೃಪೆ ಅನ್ನೋದಿದ್ದರೆ ನಮ್ಮ ಕುಟುಂಬದಲ್ಲಿ, ನಮ್ಮ ಸಂತತಿಗಳಲ್ಲಿ ನಡೆಯುತ್ತೆ. ಅದೇ ರೀತಿಯಾಗಿ ಈ ಕೃಪೆಯನ್ನು ನಾವು ದೇವರಿಗೆ ಸಂಬಂಧಪಟ್ಟದ್ದಾಗಿರೋದ್ರಿಂದ ಅದು ಕೃಪೆಯು ದಿನೇ ದಿನೇ ನಮಗೆ ಹೆಚ್ಚಾಗಬೇಕಂದ್ರೆ ಅವರ ಪ್ರೀತಿ ಪಾತ್ರಕ್ಕೆ ನಾವು ಒಳಗಾಗಬೇಕು. ನಾವು ಯಾರ ಹತ್ರ ಆದರೂ ಕೆಲಸ ಮಾಡ್ತಿದ್ದಾಗ ಅವರು ನಮ್ಮ ಒಳ್ಳೆತನವನ್ನು ನೋಡಿ ಪ್ರಮೋಷನು ಇಲ್ಲ ಒಳ್ಳೆತನವನ್ನು ನೋಡಿ ಬಹುಮಾನ ಕೊಡುವ ರೀತಿಯಲ್ಲಿ ದೇವರ ಹತ್ರ ಕೃಪೆಗೆ ಪಾತ್ರರಾಗಿ ಅದು ಮಲ್ಟಿಪಲ್ ಆಗಿ ದೇವರಿಗೆ ಮೆಚ್ಚುಗೆಯಾಗಿ ಜೀವಿಸುವಂತೆ ನಾವು ರಕ್ಷಣೆ ಒಂದು ದೇವರ ಕೃಪೆಯಿಂದ ನಾವು ದೊಡ್ಡ ಕಾರ್ಯಗಳು ಮಾಡೋದಕ್ಕೆ ಕಾರಣ ಏನಂತ ಹೇಳಿದ್ರೆ ದೇವರ ಕೃಪೆನೇ. ದೊಡ್ಡ ದೊಡ್ಡ ಕಾರ್ಯಗಳು ಅವಾಗಲೇ ಹೇಳಿದಾಗೆ ಸೇವಕರು ಮಾಡ್ತಾ ಇದ್ದಾರೆ, ನಾವ್ಯಾಕೆ ಮಾಡೋಕ್ಕಾಗ್ತಿಲ್ಲ ಅಂದರೆ ಕೃಪೆಗೆ ಅವರು ಪಾತ್ರರಾಗಿದ್ದಿದ್ದಾರೆ. ಆ ಕೃಪೆ ಇದ್ದಾಗ ನಾವು ದೊಡ್ಡ ಕಾರ್ಯ ಮಾಡ್ಬೋದು. ಪ್ರಾರ್ಥನೆ. ಸುತಿಮದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಈಗ ಯಾಗ ಯಾರ ಮೇಲೆ ಕೃಪೆ ಇಲ್ಲದೇ ಇದ್ದರೆ ಕೃಪೆ ನೀನು ಕೊಡಬೇಕಾಗಿ, ಆ ಕೃಪೆನೇ ದಾವೀದನನ್ನು ಸ್ಥಿರವಾಗಿ ಸಿಂಹಾಸನವನ್ನು ನಿಂದ್ರಿಸಿ ಅವರ ಸಂತತಿಗಳು ಇನ್ನೂ ಲೋಕದಲ್ಲಿ ಆಳ್ವಿಕೆ ಮಾಡುವಂತೆ ಇಸ್ರೇಲ್ ದೇಶ ಅನ್ನೋದು ಈಗಲೂ ಇದು ಇದೆ. ಯೂದ ಗೋತ್ರದ ಅಲ್ಲಿ ನೀನು ಜನಿಸಿದಿರಿ, ಅದು ನಿನ್ನ ಕೃಪೆಯೇ. ಪ್ರಾರಂಭದಲ್ಲಿ ಬೆಂಜಮಿನ್ ಗೋತ್ರವಾಗಿರುವ ಸೌಲನ ಆರಿಸಿದ್ರಿ, ಆದರೆ ಅವನ ಗೋತ್ರದಲ್ಲಿ ನೀವು ಹುಟ್ಟಿಲ್ಲ. ಈ ಯೂದ ಗೋತ್ರವನ್ನು ದಾವೀದನ್ನು ಆರಿಸಿಕೊಂಡ ಹಾಗೆ ಅವರ ಸಂತತಿಗಳು ಶಾಶ್ವತವಾಗಿ ಸಿಂಹಾಸನ ಇರುವ ಹಾಗೆ ನೀನು ದಾವಿ ಅಪ್ಪ ದಾವೀದನನ್ನು ಆರಿಸಿಕೊಂಡ ಹಾಗೆ ನಮ್ಮನ್ನು ಆರಿಸಿಕೊಂಡು ನಿನ್ನ ಕೃಪೆಯಿಂದ ನಡೆಸ್ಕೊಡ್ಬೇಕಾಗಿ, ಯೇಸುವಿನ ನಾಮದಲ್ಲಿ ಕೃಪೆಗಳು ಹೆಚ್ಚಾಗಬೇಕಾಗಿ, ಯೇಸುವೆ ಅದಕ್ಕೆ ಪಾತ್ರರಾಗಿ ಯೋಗ್ಯರಾಗಿ ಅದನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್.